ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸೊ madhushree ಮೇಡಮ್ ಅವರು ತುಮಕೂರವರು, ಅವರು ಮುಳು mullukatamma ಅಲ್ವಾ ಮೇಡಮ್?
Mullukatamma ದೇವಿ.
Mullukatamma ದೇವಿ. ಅದು ಅದ ಮೇಲೆ ಸ್ವಲ್ಪ ಸ್ಪಿರಿಚುವಲಿ ಕೂಡ ಅವರು ಕೆಲವೊಂದಷ್ಟು ವಿಚಾರಗಳಿದ್ದಾವೆ. ಸೊ reiki ಬಗ್ಗೆ ಕೂಡ ಸಾಕಷ್ಟು ವಿಚಾರಗಳು ಅವರು ತಿಳಿಸ್ತಾ ಬಂದಿದ್ದರು. ತುಂಬ ಗ್ಯಾಪಲ್ಲಿ ಮತ್ತೆ ಅವರನ್ನು ಭೇಟಿ ಮಾಡಿ ಅವ್ರ ಜೊತೆ ವಿಡಿಯೋಗಳು ಮಾಡ್ತಾಯಿದ್ದೀವಿ. ಮೇಡಮ್, ಈಗ ಓವರಾಲ್ ಒಂದಷ್ಟು ನಿಮ್ಮ ಅನುಭವಗಳು ತಿಳಿಸಿ, ಯಾವ ಥರ ಎಲ್ಲ ಒಂದಷ್ಟು ಕೇಸ್ಗಳು ನಿಮಗೆ ರೆಗ್ಯುಲರಾಗಿ ಸಿಗ್ತಾ ಇದ್ದಾವೆ, ಸಮಸ್ಯೆಗಳು ಜನಗಳದ್ದು ಯಾವ ಥರದ್ದು ನೀವು ಅಟೆಂಡ್ ಮಾಡ್ತಾಯಿದ್ದೀರಾ, ಒಂದಷ್ಟು ಫಸ್ಟ್ ಬಿಗಿನಿಂಗ್ ನಿಮ್ಮ ಅನುಭವ ಒಂದು ಸ್ವಲ್ಪ ಮಾತಾಡಿ, ಅದಾದಮೇಲೆ ಕೆಲವು ವಿಚಾರಗಳು ಮಾತಾಡ್ತೀನಿ.
ಸರ್, ಈ ಕೇಸ್ ಅನ್ನೋದಕ್ಕಿಂತ ಈ ಜನಗಳು ಪ್ರತಿಯೊಬ್ಬರೂ ಪ್ರತಿಯೊಂದು ಸಮಸ್ಯೆಗೆ ಸಿಕ್ಕಾಕೊಂಡೇ ಇರ್ತಾರೆ, ಕಷ್ಟಗಳು ಬಂದೇ ಬರುತ್ತೆ.
ಹ್ಞೂ
ಹಾಗಾಗಿ ನಾವಿಲ್ಲಿ ದೇವಿನ ಆರಾಧನೆ ಮಾಡೋದ್ರ ಜೊತೆಗೆ reiki ಇದೆ, reiki ವಿದ್ಯೆ ಇದೆ, ಆ ವಿದ್ಯೆ ಜೊತೆಗೆ ಅಮ್ಮನ ಆಶೀರ್ವಾದ ಇದೆ, ಎಲ್ಲ ಸೇರಿ ಆ ಸಮಸ್ಯೆಗಳನ್ನ ಬಗೆಹರಿಸ್ತಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಪ್ರತಿಯೊಬ್ಬರು ಬರ್ತಾರೆ ಸರ್.
ಹ್ಞೂ
ಅಂದರೆ ಈ ಒಂದು ಹುಷಾರಿಲ್ದಲೇ ಇರೋರು ಇರ್ಬೋದು, ಆರೋಗ್ಯದ ವಿಚಾರದಲ್ಲಿ ಇರೋರು ಇರ್ಬೋದು, ತುಂಬಾ ಆರೋಗ್ಯ ಕೆಟ್ಟು ಇನ್ನೇನೇನೋ ಆಗೇ ಹೋಗ್ತೀವಿ ಅನ್ನೋರು ಕೂಡ ಇಲ್ಲಿ ಹುಷಾರಾಗಿದ್ದಂಥದ್ದಿದೆ.
ಹ್ಞೂ ಸೂಪರ್.
ಅದಾದ ನಂತರ ಈ ಮದುವೆ ವಿಚಾರಕ್ಕೆ ಬಂದಾಗ ಮದುವೆ ಆಗ್ದಲೇ ಇರೋರು ತುಂಬ ಜನ, ಮತ್ತು ಈ ಮಕ್ಕಳ ವಿಚಾರದಲ್ಲಿ ಮಕ್ಕಳಾಗ್ದಲೇ ಇರೋವಂಥವ್ರು ಪ್ರತಿಯೊಬ್ಬರೂ ಬಂದು ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿರೋವಂಥದ್ದಿದೆ.
ಹ್ಞೂ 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 ಹ್ಞೂ
ಅಂದರೆ ತಾಯಿ ಎಲ್ಲರಿಗೂ ಪರಿಹಾರ ಮಾಡಿಕೊಡ್ತಿದ್ದಾಳೆ, ಅವಳ ಒಂದು ಶಕ್ತಿ ರೇಖೆಯ ಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಪ್ರತಿಯೊಂದು ಕೇಸಸ್ಸು ಬರುತ್ತೆ ಸರ್, ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಇಲ್ಲ.
ಸೊ ಕೆಲವೊಂದು ಮೇಡಮ್, ಈಗ ರೆಗ್ಯುಲರ್ ಈಗ ನಿಮಗೆ ಸಾಫ್ಟಾಗಿ ಕೆಲವೊಂದಷ್ಟು ಏನಾದರೂ ಒಂದಷ್ಟು ಈ ಥರದ ಕೇಸ್ಗಳಾದರೆ ನೀವು ನಿಮ್ಗೆ ಗೊತ್ತಿರೋ ಒಂದು ನಾಲೆಡ್ಜಲ್ಲಿ ಅದೊಂದು ಐಡಿಯಾ ಇರುತ್ತೆ, ಅವುಗಳನ್ನ ಬಗೆಹರಿಸ್ಕೊಡ್ತಾ ಹೋಗ್ತಿದ್ದೀರ. ನಿಮಗೂ ಕಷ್ಟ ಆಗಿರೋಂಥವು, ನಿಮ್ಮ ಕೈಲಿ ಇದು ಏನಪ್ಪ ಇದು ಅನ್ನೋ ಥರ ಪ್ರಶ್ನೆ ನಿಮಗೆ ಕಾಣಿಸಿರೋಂಥವು, ಈ ಥರದ್ದು ಯಾವುದಾದ್ರೂ ಕೇಸ್ಗಳು ಸಿಕ್ಕಿದಾವ?
ಸರ್, ಈ ಥರ ಅಂತಂದರೆ ಈ ಮಾಟ ಮಂತ್ರ ಪ್ರಯೋಗ ಆಗಿ ಪ್ರೇತ ಬಾಧೆಗಳಾಗಿರುವಂಥವು ತುಂಬ ಡಿಫಿಕಲ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಆಗ ನಾವು ಏನು ಮಾಡ್ತೀವಿ, ನಿವಾರಣೆ ಮಾಡಿದರೂ ಕೂಡ ಅವ್ರನ್ನ ಕೆಲವಷ್ಟು ದಿನ ಹೀಲಿಂಗ್ನ ಹಾಕ್ಕೊಂಡ್ಬಿಡ್ತೀವಿ ನಾವು.
ಓಕೆ,
ಅಂದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳವರೆಗೂ ನಾವು ಅವರ ಒಂದು ಇದರಲ್ಲಿರ್ತೀವಿ, ಟಚಲ್ಲಿರ್ತೀವಿ, ಏನಾಗ್ತಿದೆ ಏನು ಅಂತ ಅಂದ್ಬಿಟ್ಟು ನಾವು ಇದು ಮಾಡ್ತಿರ್ತೀವಿ.
ಫಾಲೋಅಪ್ ಮಾಡಬೇಕು.
ಅಂಥ ಸಮಯದಲ್ಲಿ ಸ್ವಲ್ಪ ತುಂಬ ಡಿಫಿಕಲ್ಟ್ ಆಗುತ್ತೆ. ಆದರೆ ಈ ಪ್ರೇತ ಬಾಧೆ ಇರ್ಬೋದು, ಮಾಟ ಮಂತ್ರ ಪ್ರಯೋಗ ಇರ್ಬೋದು, ಇಂಥವು ನಮಗೆ ತುಂಬ ಡಿಫಿಕಲ್ಟ್ ಆಗುತ್ತೆ. ಆದರೆ ಏನೇ ಒಂದಾದರೂ reiki ವಿಷಯ ಬಂದಾಗ, ದೇವಿ ವಿಷಯ ಬಂದಾಗ, ನಮ್ಮ ವಿದ್ಯೆ ನಾವು ಎಷ್ಟೇ ಕಲ್ತಿದ್ರು ನಮಗೆ ಅಂತ ಒಬ್ಬರು ಗುರುಗಳಿರ್ತಾರೆ.
ಓಕೆ ಓಕೆ ಅಂದರೆ ನಿಮ್ಮ ಕೈಯಲ್ಲಿ ಆಗದೆ ಇರೋದು ಮುಂದೆ ಹೋಗುತ್ತೆ.
ನಮ್ಮ ಗುರುಗಳು ಮಾಡ್ತಾರೆ, ನಾವು ಗುರುಗಳ ಮಾರ್ಗದರ್ಶನದಲ್ಲೇ ನಾವು ಹೋಗ್ತಾ ಇರೋದು.
ಹ್ಞೂ ಓಕೆ ಓಕೆ.
ಆ ಗುರುಗಳನ್ನ ಬಿಟ್ಟು ನಾವು ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ
ಯಾಕಂತಂದರೆ ಇಲ್ಲಿ ಏನೇ ಮಾಡೋಕ್ಕೋದ್ರೂ ಒಂದು ಒಬ್ಬ ಮನುಷ್ಯನ ಜೀವ ಜೀವನದ ಮೇಲೆ ಇರುತ್ತೆ.
ಹ್ಞೂ ಹ್ಞೂ
ತುಂಬ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನಮ್ಮ ಕೆಲಸದಲ್ಲಿ ಅಲ್ವಾ?
ಹ್ಞೂ ಹ್ಞೂ
ಜವಾಬ್ದಾರಿಯುತವಾದ ಕೆಲಸ ಅಂದರೆ ಅವ್ರದ್ದು ಏನೇ ಆದರೂ ನಮ್ಮ ಮೇಲೆ ಜವಾಬ್ದಾರಿ ಬಿಟ್ಟಿರ್ತಾರೆ.
ಹ್ಞೂ
ಮೇಡಮ್ ನೋಡಿ ನಮ್ಗೇನಾದರೂ ನೀವೇ ಇದ್ದೀರಾ ಅನ್ನೋ ರೀತಿಯಲ್ಲಿ ಇರ್ತಾರೆ ಅಂದರೆ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಹ್ಞೂ.
ಹಾಗಾಗಿ ನಾವೇನು ಅಷ್ಟು ನಮ್ಮ ಕೈಲಿ ಆಗ್ತಿಲ್ಲ, ಮಿತಿ ಮೀರಿದೆ ಅಂದಾಗ ನಮ್ಮ ಗುರುಗಳು ಇದನ್ನು ಸಾಲ್ವ್ ಮಾಡ್ತಾರೆ. ಸರಿನಾ?
ಸೊ ಈಗ ನೀವು ನಿಮ್ಮ ಗುರುಗಳನ್ನ ಎಲ್ಲೂ ರಿವೀಲ್ ಮಾಡಿಲ್ಲ?
ಇಲ್ಲ ಇಲ್ಲ, ಮಾಡೋದಿಲ್ಲ. ಅವರು ಆ ಥರ ಪ್ರಚಾರ ಅವರು ಇಷ್ಟಪಡೋದಿಲ್ಲ.
ಓಕೆ. ಹಾಂ ಹಾಂ.
ಹಾಗಾಗಿ ನಾವು ಏನೇ ತೀರಾ ನಮಗೆ ಮೀರಿದ್ದು, ನಮ್ಮ reiki ಗುರುಗಳಿರ್ಬೋದು, ನಾವು ಕಲ್ತಿರೋಂಥ ಇನ್ನು ಕೆಲವಷ್ಟು ವಿದ್ಯೆಗಳ ಗುರುಗಳಿರ್ಬೋದು, ಅವರ ಪ್ರಕಾರ ನಾವು ಪರಿಹಾರನ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ. ಮತ್ತು ಮತ್ತೆ ಮೇಡಮ್, ಈಗ mullukatamma ಅನ್ನೋದು ಅದೊಂದು ದೇವಿ ಈ ಒಂದು ತುಮಕೂರು ಈ ಸುತ್ತಮುತ್ತ ಭಾಗದಲ್ಲಿ ಸ್ವಲ್ಪ ಸ್ಟ್ರಾಂಗಾಗ ತಾಯಿ ಹೆಸರನ್ನ ನಾವು ಕೇಳಿದ್ದೀವಿ, ಸಾಕಷ್ಟು ಜನ ಮಾತಾಡ್ತಾರೆ.
ಖಂಡಿತವಾಗ್ಲೂ. ಹೌದು
ಈಗ ನೀವು ಬಂದು ದೇವಸ್ಥಾನ ಕಟ್ಟಿಲ್ಲ, ನೀವು ಸಪ್ರೇಟಾಗಿ ನಿಮ್ಮದೇ ಒಂದು ಸಪ್ರೇಟ್ ಚಿಕ್ಕದ ಜಾಗದಲ್ಲಿ ತಾಯಿನ ನೀವು ಆರಾಧನೆ ಮಾಡ್ತಾ ಇದ್ದೀರಾ.
ಹೌದು, ಖಂಡಿತ
ಆ ಅಮ್ಮ ಹೆಸರಲ್ಲಿ ನೀವು ಕೆಲವೊಂದಷ್ಟು ಸೊ ಕೇಸುಗಳನ್ನ ಅಟೆಂಡ್ ಮಾಡಿ ಸೊ ಪರಿಹಾರ ಮಾಡ್ತಾ ಇದ್ದೀರಾ.
ಹೌದು ಹೌದು.
ನಿಮಗೆ ಆ ತಾಯಿ ಶಕ್ತಿದು ಒಂದು ಸ್ವರೂಪ ಯಾವ ರೀತಿ ಒಂದು ಗೋಚರ ಆಗಿರೋದು, ಆ ಅನುಭವ ನಿಮಗೆ ಹೆಂಗಾಗಿದೆ?
ಈಗ ಕೆಲವಷ್ಟು ಜನ ಹೇಳ್ತಾರೆ ನನಗೆ ಆ ದೇವ್ರ ಕಣ್ಣು ಕಂಡಿದೆ, ಈ ದೇವ್ರ ಕಣ್ಣು ಕಂಡಿದೆ, ಅಥವಾ ಎಲ್ಲ ದೇವರು ನಮಗೆ ದರ್ಶನ ಕೊಡ್ತಾರೆ ಅಂತ. ಬಟ್ ನನಗೆ ಯಾವ ದೇವರು ದರ್ಶನ ಕೊಟ್ಟಿಲ್ಲ.
ಹ್ಞೂ.
ಒಂದು ನನ್ನ ಚಿಕ್ಕ ವಯಸ್ಸಲ್ಲಿ ಗಣಪತಿ ದರ್ಶನ ಕೊಟ್ಟಿದ್ದ, ಅದಾದ ನಂತರದಲ್ಲಿ ತಾಯಿನ ನಾನು ಸಾಕ್ಷಾತ್ ನೋಡಿದ್ದೇನೆ, mullukatammaನ.
ಓಕೆ, ಸೂಪರ್. ಹ್ಞೂ
ಸೊ ಅದಾದ ಮೇಲೆ ನನಗೆ ಅವಳ ಶಕ್ತಿ ಏನು ಅನ್ನೋದು ಗೊತ್ತಾಗಿದ್ದು. ನಾವು ಚಿಕ್ಕ ವಯಸ್ಸಿಂದ ನಾವು ಆ ದೇವಿ ಹೆಸರೂ ನಾವು ಕೇಳಿಲ್ಲ, ನಮ್ಗೆ ಆ ದೇವಿ ಯಾರು ಅಂತಲೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ವಿಚಾರದಲ್ಲಿ ದೇವಿ ನಮಗೆ ಪರಿಚಯ ಆಗಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಆ ದೇವಿಯನ್ನೇ ಆರಾಧನೆ ಮಾಡ್ಕೊಂಡು ಬರ್ತಿದ್ದೀನಿ.
ಹ್ಞೂ ಹ್ಞೂ.
ಅವಳ ಶಕ್ತಿ ಸ್ವರೂಪ ಅಷ್ಟಿದೆ, ನಂಬಿದವ್ರನ್ನ ಅವಳು ಅಷ್ಟೇ ಕಾಪಾಡ್ತಾಳೆ, ಮತ್ತು ಪರೀಕ್ಷೆಯನ್ನು ಒಡ್ತಾಳೆ ಅವಳು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಳನ್ನ ಹೋಗಿ ಕೇಳಿದ ತಕ್ಷಣ ಅವಳು ವರ ಕೊಟ್ಬಿಡೋದಿಲ್ಲ, ಸ್ವಲ್ಪ ಕಾಡಿಸಿ ಬೇಡಿಸಿ ಅಂದರೆ ನೋಡ್ತಾಳೆ, ನನ್ನ ಬಿಟ್ಟು ಬೇರೆ ಕಡೆ ಹೋಗ್ತಾರ ಇವರು, ಪರೀಕ್ಷೆಯನ್ನು ಮಾಡ್ತಾಳೆ.
ಹ್ಞೂ ಹ್ಞೂ. ಪರೀಕ್ಷೆಗಳು ಮಾಡ್ತಾರೆ.
ಆ ಪರೀಕ್ಷೆಯಲ್ಲಿ ಗೆದ್ದ ನಂತರ ನಮ್ಮ ಜೀವನ ತುಂಬ ಒಂದು, ಅದು ಹೇಳೋಕ್ಕೆ ಆಗಲ್ಲ, ಆ ಥರ ಅದ್ಭುತವಾಗಿ ನಡೆಯುತ್ತೆ ಜೀವನ.
ಸೊ ನೀವು ನೋಡಿರೋದು ಯಾವ ಏಜಲ್ಲಿ ನೀವು ತಾಯಿದೊಂದು ಏನು ಕನಸಲ್ಲಿ ನೋಡಿದ್ದ, ಇಲ್ಲ ರಿಯಲ್ ಆಗಿ ಏನಾದರೂ ನೋಡಿದ್ದ, ಇಲ್ಲ ಧ್ಯಾನದಲ್ಲಿ ನೋಡಿದ್ದ, ಯಾವ ಥರ ತಾಯಿನ ಒಂದು ದರ್ಶನ ಪಡೆದ್ರಿ?
ಇದು ಹಾಂ ಅಮ್ಮನ ಪರಿಚಯ ಆಗಿ ನನಗೆ ಹದಿನಾಲ್ಕು ವರ್ಷ ಆಯಿತು.
ಹ್ಞೂ
ಹದಿನಾಲ್ಕು ವರ್ಷದಿಂದನೂ ನಾನು ಆ ದೇವಿನ ಆರಾಧನೆ ಮಾಡ್ತಿದ್ದೀನಿ.
ಹ್ಞೂ
ಒಂದು ಕಳಸದಲ್ಲೇ ಪ್ರತಿಷ್ಠಾಪನೆ ಮಾಡಿ ಆ ದೇವಿನ ಆರಾಧನೆ ಮಾಡ್ಕೊಂಬರ್ತಿದ್ದೀನಿ. ಎಷ್ಟೇ ಕಷ್ಟ ಬಂದರೂ ಕೂಡ, ಕಷ್ಟ ಯಾರಿಗೆ ಬರಲ್ಲ, ತುಂಬಾ ಕಷ್ಟಪಟ್ಟಿದ್ದೀವಿ ಜೀವನದಲ್ಲಿ.
ಹ್ಞೂ ಹ್ಞೂ
ಆ ಅಷ್ಟೂ ಕಷ್ಟ ಬಂದರೂ ಕೂಡ ನಾನು ಹೇಳ್ತಿದ್ದಿದ್ದು, ನೀನು ಇದ್ದೀಯಾ ಅಂತ ನಾನು ಇದ್ದೀನಿ ಅಷ್ಟೇ, ಇನ್ನೂ ಕಷ್ಟ ಕೊಡು ನಾನು ಪರವಾಗಿಲ್ಲ, ಆದರೆ ನಾನು ಬೇರೆ ಕಡೆ ಹೋಗೋದಿಲ್ಲ, ನಿನ್ನನ್ನೇ ಆರಾಧನೆ ಮಾಡ್ತೀನಿ ನಾನು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಯಾಕೆಂದರೆ ಅವಳ ಸತ್ಯ ನಾನು ಆಲ್ರೆಡಿ ನೋಡಿದ್ದೆ, ಹಾಗಾಗಿ ನೀನೇ ಮಾಡಿ ಏನು ಮಾಡ್ತೀಯ ಅಂತ ತುಂಬಾ ಸತ್ಯಾಸತ್ಯತೆಗಳು ಅವಳು ತೋರಿಸಿದಾಳೆ ನನಗೆ.
ಓಕೆ. ಹ್ಞೂ ಹ್ಞೂ
ಅದಾದ ಮೇಲೆ ಈ ಹದಿನಾಲ್ಕು ವರ್ಷದಿಂದನೂ ನಾನು ಆ ತಾಯಿನ ಪೂಜೆ ಮಾಡ್ಕೊಂಬಂದಿದ್ದೀನಿ. ಆದರೆ ಹತ್ತು ವರ್ಷದ ನಂತರ ಅವಳು ನನಗೆ ದರ್ಶನ ಕೊಟ್ಟಿರೋದು.
ಅಂದರೆ ನೀವು ಹದಿನಾಲ್ಕು ವರ್ಷ ಅಂದರೆ ಹತ್ತು ವರ್ಷ ಬರೀ ಒಂದು ಪ್ರೇಯರಲ್ಲೇ ಇದ್ದೀರ, ನಿಮಗೇನು ಅವ್ರ ಕಡೆಯಿಂದ ಸೊ ಇದಾಗಿಲ್ಲ.
ಖಂಡಿತವಾಗ್ಲೂ ಅವಳು, ನಾನು ಬೇರೆ ಯಾವ ದೇವ್ರಿಗೂ ಹೋಗಿಲ್ಲ. ನಮ್ಮ ಮನೆ ದೇವ್ರಿಗೆ ನಾನು ಪೂಜೆ ಏನು ಸಲ್ಲಿಸ್ಬೇಕು ಸಲ್ಲಿಸ್ತಿದ್ದೀವಿ.
ಹ್ಞೂ
ಅಂಬಾಭವಾನಿಗಿರ್ಬೋದು, ರಾವುತ್ರಾಯಂಗಿರ್ಬೋದು, ಎಲ್ಲ ಮಾಡ್ತೀನಿ.
ಹ್ಞೂ
ಆದರೆ ಸಾಕ್ಷಾತ್ ದೇವಿನ ನಾನು ಆರಾಧನೆ ಮಾಡ್ತಿರೋದು mullukatamma ದೇವಿನ. ಅವಳು ಬಿಟ್ಟು ನಾನು ಬೇರೆ ಕಡೆ ಹೋಗಿಲ್ಲ, ಬೇರೆ ತಾಯಿಗೆ ನಾನು ಇದು ಮಾಡಿಲ್ಲ.
ಹ್ಞೂ ಸೂಪರ್. ಮತ್ತು ಮೇಡಮ್, ಈಗ ನಮಗೆ ಕೆಲವೊಂದಷ್ಟು ದೈವ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಇದು ನಮ್ಮದು ಅಂತಲ್ಲ, ನಮ್ಮಲ್ಲಿ ಸಾಕಷ್ಟು ಜನ ಇದರದ್ದು ಒಂದಷ್ಟು ಅನುಭವ ಹೇಳ್ತಾರೆ. ಕೆಲವೊಂದೊಂದು ಸರಿ ದೈವಗಳು ಬೇಕಂತಲೇ ಚಿತ್ರಹಿಂಸೆ ಕೊಟ್ಬಿಡ್ತವೆ ಅನ್ನೋ ಥರ. ಯಾಕಂದರೆ ಪರಿಸ್ಥಿತಿ ಅವ್ರ ಕುಟುಂಬನ ಯಾರು ತುಂಬ ಹಾನೆಸ್ಟಾಗಿ ದೈವದ ಜೊತೆಯಲ್ಲಿ ಒಂದು ನಂಟಿರ್ತಾರೆ, ಕೆಲವರು ಪುರೋಹಿತರಾಗಿರ್ಬೋದು, ಇಲ್ಲ ಪೂಜಾರಿಗಳಾಗಿರ್ಬೋದು, ಇಲ್ಲ ಕೆಲವೊಂದು ದೈವದ್ದಕ್ಕೆ ಸಂಬಂಧಪಟ್ಟಂಗೆ ಜಾಸ್ತಿ ಒಂದು ಆ ಮಾರ್ಗದಲ್ಲಿ ಹೋಗೋರಿಗೆ ಆ ಕುಟುಂಬ ಈ ಸಮಾಜದಲ್ಲಿ ತುಂಬ ಡೌನಲ್ಲಿ ಇದ್ಬಿಡುತ್ತೆ. ಯಾವ ಈ ವಿಚಾರಗಳಲ್ಲೂ ಅವ್ರಿಗೆ ಹೆಲ್ಪ್ ಆಗಲ್ಲ, ಯಾರೂ ಸಪೋರ್ಟೇ ಆಗಲ್ಲ, ಪ್ರತಿ ಒಂದರಲ್ಲೂ ಅವ್ರನ್ನ ಕಡೆಗಣಿಸ್ಬಿಡೋದು, ಇಲ್ಲ ಅವ್ರಿಗೆ ತೊಂದರೆ ಕೊಡೋವಂಥದ್ದು ಪದೇ ಪದೇ. ಈ ಒಂದಷ್ಟು ವಿಚಾರಗಳು ನಾವು ಕೇಳಿರೋದು, ಕೆಲವೊಂದಷ್ಟು ಎಲ್ಲೋ ಕೆಲವು ನೋಡಿದ್ದೀವಿ. ಇದು ಇದು ಆಗುತ್ತಾ? ದೈವನ ಜಾಸ್ತಿ ಹೆಚ್ಚ ಹೆಚ್ಚಾಗಿ ನಾವು ನಂಬ್ಕೊಂಡಾಗ ದೈವದಿಂದ ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗ್ತವ? ಹಿಂಗೇನಾದರೂ ಆಗಂಗಿದ್ರೆ ಯಾಕಾಗ್ತದೆ?
ಸರಿಗ ಹೇಳ್ತಾರೆ, ದೇವಿನ ಬಂಧನ ಮಾಡಿಬಿಟ್ಟಿದ್ದಾರೆ, ದೇವರನ್ನ ಬಂಧನ ಮಾಡಿಬಿಟ್ಟಿದ್ದಾರೆ, ದೇವಿನ ಕಟ್ಟಾಕಿದ್ದಾರೆ ಅಂತ. ಆದರೆ ದೇವರನ್ನ ಕಟ್ಟಾಕಲ್ಲ, ದೇವರನ್ನ ಬಂಧನ ಮಾಡಲ್ಲ, ನಮಗೆ ಅವ್ರಿಗೆ ತೆರೆನ ಬಿಡೋ ರೀತಿಯಲ್ಲಿ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವಳ ದೃಷ್ಟಿ ನಮ್ಮ ಮೇಲೆ ಬರಬಾರದು, ಆ ರೀತಿಯಲ್ಲಿ ಕೆಟ್ಟದನ್ನು ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಆ ಕೆಟ್ಟದ್ದು ನಮ್ಮ ಸುತ್ತ ಮಾಡಿದಾಗ ಏನಾಗುತ್ತೆ, ದೇವಿಯ ದೃಷ್ಟಿ, ದೇವರ ದೃಷ್ಟಿ ಬೇರೆ ಕಡೆ ಹೋಗುತ್ತೆ.
ಹ್ಞೂ
ಸೊ ನಮ್ಗೇನು ಅನಿಸ್ತಿರುತ್ತೆ, ನಾವು ಹೋಗಿ ಎಷ್ಟೋ ಕಷ್ಟ, ನಮ್ಗೆ ಎಷ್ಟೆಲ್ಲ ಕಷ್ಟ ಆಗ್ತಿದೆ, ನಾವು ಬೇಡ್ಕೋತಿದ್ರು ಯಾಕೆ ನೀನು ನೋಡ್ತಿಲ್ಲ, ಯಾಕೆ ನಮ್ಮ ಕಷ್ಟ ನೀನು ಬಗೆಹರಿಸ್ತಿಲ್ಲ, ನೋಡಿ ಇಷ್ಟು ಅವಮಾನ ಆಗ್ತಿದೆ ನನಗೆ ಅಂದರೆ ಅವಳ ದೃಷ್ಟಿ ನಮ್ಮ ಮೇಲೆ ಬರ್ದಂಗೆ ಮಾಡಿರ್ತಾರೆ ಶತ್ರುಗಳು.
ಸೊ ಅದು ಸೂಚನೆ ನಿಮಗೆ ಸಿಗುತ್ತಾ?
ಖಂಡಿತವಾಗ್ಲೂ ಸಿಗುತ್ತೆ.
ಯಾಕಂದರೆ ಈ ಥರ ತೊಂದರೆ ಆಗೈತೆ, ಹಾಗಾಗಿ ನಾನು ಅಲ್ಲಿ ಬರೋಕ್ಕಾಗ್ತಾಯಿಲ್ಲ ಅಂತ ಏನಾದರೂ ದೈವ ಆ ಸೂಚನೆ ಸಿಗುತ್ತಾ?
ಬಹಳಷ್ಟು ಜನ ಹೌದು, ದೇವಸ್ಥಾನದವರೇ ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
mullukatamma ದೇವಿ ದೇವಸ್ಥಾನ ಒಂದು ಚಿಕ್ಕ ದೇವಸ್ಥಾನ, ಅವರು ಕೂಡ ಬಂದು ಈ ಥರ ಈ ಮುನಿಯಪ್ಪನ ದೇವಸ್ಥಾನ, ಮುಳುಕಟ್ಟಮ್ಮನ ದೇವಸ್ಥಾನ ಅಕ್ಕಪಕ್ಕ ನಾನು ಮಾಡಿದ್ದೀನಿ, ಈ ಥರ ತೊಂದರೆ ಆಗಿದೆ ಅಂತ ಅವ್ರಿಗೆ ಪರಿಹಾರ ಆಗಿದೆ.
ಹ್ಞೂ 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 ಹ್ಞೂ
ಅದಾದ ನಂತರ ಎಲ್ಲಮ್ಮನ ದೇವಸ್ಥಾನದಲ್ಲೂ ಕೂಡ ಹಾಗೆ ಭಕ್ತರು ಬರ್ತಿರ್ಲಿಲ್ಲ, ತುಂಬ ಏನೇ ಮಾಡಿದ್ರು ಅಲ್ಲೇನೂ ಆಗ್ತಾ ಇರಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ದೇವಸ್ಥಾನನೂ ಕೂಡ ಇವತ್ತು ತುಂಬ ವಿಜೃಂಭಣೆಯಿಂದ ನಡೀತಿದೆ.
ಹ್ಞೂ
ಅದಾದ ಅದಾದ ನಂತರ ಒಬ್ಬರು ಪುರೋಹಿತರು, ಅವ್ರಿಗೆ ಯಾವುದೇ ಹೋಮ ಪೂಜೆ ಏನು ಬರ್ತಾ ಇರಲಿಲ್ಲ, ಒಂಥರ ಸ್ಟ್ರಕ್ ಆಗ್ಬಿಟ್ಟಿದ್ರು.
ಹ್ಞೂ
ಅವರು ಕೂಡ ನಮ್ಮ ಹತ್ರ ದೀಕ್ಷೆಯನ್ನು ತಗೊಂಡು ಇವತ್ತು ರೇಖೆಯ ದೀಕ್ಷೆ ತಗೊಂಡು ಕೆಲವಾರು ಸಾಧನೆಗಳನ್ನು ಮಾಡಿ ಈಗ ಕೂಡ ಅವರು ಕೆಲಸದಲ್ಲಿ ಸಕ್ಸಸ್ ಆಗಿದ್ದಾರೆ.
ಹ್ಞೂ ಹ್ಞೂ ಸೂಪರ್. ಸೊ ಇದಿಷ್ಟು ನೀವು ಮಾಡೋ ಒಂದು mullukatamma ತಾಯಿ, ಅದಾದಮೇಲೆ ನಿಮ್ಮದೊಂದಷ್ಟು ಅನುಭವ ಆಯಿತು. ನೆಕ್ಸ್ಟು ನಾವು ಡೈರೆಕ್ಟ್ ನಿಮ್ಮ reiki ವಿಚಾರಕ್ಕೆ ಹೋಗ್ಬಿಡೋಣ.
ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ರೇಖಿಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾತುಕತೆ.
ಖಂಡಿತ.
ಸೊ ವೀಕ್ಷಕರ ಎಪಿಸೋಡ್ ನೋಡ್ತಾ ಹೋಗಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸ್ವಲ್ಪ ರೇಖಿ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಅವರ ಅನುಭವಗಳು ಮತ್ತು ಅವರ ಗುರುಗಳ ಕಡೆಯಿಂದ ಕೆಲವೊಂದಷ್ಟು ವಿಚಾರಗಳು ಯಾವೆಲ್ಲ ಅವ್ರಿಗೆ ಗೊತ್ತಿದೆ ಆ ವಿಚಾರನ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.